Bullshit focus. ಬೆಳಿಗ್ಗೆ ರಾಹುಲ್ ಸರ್ ಹೇಳಿದಿಷ್ಟೇ, ಹೆಂಗಿರ್ಬೇಕು ಶೂಟ್ ಅಂತ ಅಂದರೆ ಪರ್ಫೆಕ್ಟಾಗಿ ಹೊಡಿತಿರ್ಬೇಕು, ಸ್ವಲ್ಪ ಮಿಸ್ ಆದರೆ ಬರಲ್ಲ. ಏನು ಸರ್ ಇದು ಬುಲ್ಶೂಟ್ ಫೋಕಸ್ ಅಂದರೆ ಇಲ್ಲಿ ತೋರಿಸ್ತೀನಿ ನೋಡ್ರಿ. ಈ ರೆಡ್ ಇದೆಯಲ್ಲ, ಅಲ್ಲಿ ರೆಡ್ಡಿಗೆ ಬಿದ್ದರೆ ನೀವು ಚಾಂಪಿಯನ್. ಅದು ಬಿಟ್ಕೊಂಡು ಪಕ್ಕಕ್ಕೆ ಬಿದ್ದರೆ ಚೂರು ನೋಡ್ರಿ, ಅದಿಷ್ಟು ಬೋರ್ಡ್ ಅದು, ನಿಮ್ಮನ್ನು ಅಲ್ಲಿಂದನೇ ಶೂಟ್ ಮಾಡಕ್ ಬಿಟ್ಟಿದೀವಿ ಅಂತ ಇಟ್ಕೊಳ್ರಿ, ಗನ್ ಕೊಟ್ಟು ಕರೆಕ್ಟಾಗಿ ಆ ರೆಡ್ಡಿಗೆ ಹೊಡೆದ್ರೆ that is called bull shoot. ಪಕ್ಕಕ್ಕೆ ಬಿಟ್ಟರೆ ಬುಲ್ಶಿಟ್, ಅದು ಬುಲ್ ಶೂಟ್ ಅಲ್ಲ, ಬುಲ್ಶಿಟ್ ಅಂತೀವಿ, ಫ್ಲಾಫು. ಏನು ಮಾಡ್ಬೇಕು ಸರ್ ಇದು ಅಂತ ಅಂದ್ರೆ ಇಷ್ಟೇ, ತುಂಬ ಜನ ನೋಡಿದ್ದೀರಿ ಸರ್, ನಂದು ಪಿ ಸಿ ಸೆವೆಂಟಿ ಸಿಕ್ಸ್ ಆಯಿತು, ಕಟ್ ಆಫ್ ಸೆವೆಂಟಿ ಏಯ್ಟಿಗೆ ನಿಲ್ತು, ಎಷ್ಟು ಮಾರ್ಕ್ಸಲ್ಲಿ ಮಿಸ್ ಆಯಿತು? ಎರಡೇ ಮಾರ್ಕ್ಸಲ್ಲಿ ಮಿಸ್ ಆಯಿತು. ಮಿಸ್ ಮಿಸ್ಸೇ ಅದು, ಎರಡು ಮಾರ್ಕ್ಸಲ್ಲಿ ಮಿಸ್ ಆದರೂ ಮಿಸ್ಸೇ, ಒಂದು ಮಾರ್ಕ್ಸಲ್ಲಿ ಮಿಸ್ ಆದರೂ ಮಿಸ್ಸೇ. ನಲ್ವತ್ತು ತಗೊಂಡವನು ಹೇಳ್ತಾನೆ, ನಿಂದೆಷ್ಟು ಸರ್? ನನ್ನ ನಲ್ವತ್ತು ಮಾರ್ಕ್ಸು, ಕಟ್ ಆಫ್ ಎಪ್ಪತ್ತೆಂಟಿಗೆ ನಿಲ್ತು, ಎಷ್ಟು ಮಾರ್ಕ್ಸಲ್ಲಿ? ಮೂವತ್ತೆಂಟು ಮಾರ್ಕ್ಸಲ್ಲಿ ಮಿಸ್ಸು. ನೋಡ್ರಿ ಅಲ್ಲಿ ಎಂಟು ಏಳು ಆರು ಪಾಯಿಂಟ್ ಕೊಡ್ತಿದೀವಲ್ಲ, ದೂರ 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 ಹೋದವರೆಲ್ಲದೂ ಮಿಸ್ಸೇ. ಯಾರು ಶೂಟಿಂಗ್ ಗೋಲ್ಡ್ ಮೆಡಲಿಸ್ಟ್ ಆಗ್ತಾರೆ ಅಂದರೆ ಕರೆಕ್ಟಾಗಿ ಹೊಡೆದವ್ರು ಗೋಲ್ಡ್ ಮೆಡಲಿಸ್ಟ್ ಆಗ್ತಾರೆ. ನೀವು ಅಷ್ಟೇ, ನೀವೇನು ಎಕ್ಸಾಮ್ ಇಟ್ಕೊಂಡಿದ್ದೀರಿ ಅದು ಬಿಟ್ಟು ನಿಮಗೆ ಇನ್ನೇನೇನೇನೇನು ಕಾಣಬಾರ್ದು. ಕುದುರೆಗಳಿಗೆ ಕಟ್ತಾರಲ್ಲ ಹಿಂಗೆ ಹಿಂಗೆ ಕಟ್ಕೋಬೇಕು ನೀವು, ಅದು ಬಿಟ್ಟು ಇನ್ನೇನು ಕಾಣಬಾರ್ದು. ಈಗ ನಮಗೆ Sadhana academy YouTube channel, Vijayi_Bhava Vijayapatha, ಕರ್ನಾಟಕದ ಯೂತಿಗೆ ಮೋಟಿವೇಟ್ ಮಾಡಬೇಕು. ಇಷ್ಟು ಬಿಟ್ಟು ನಮಗೆ ಇನ್ನೇನೇನೇನೇನು ಕಾಣಿಸ್ತಾ ಇಲ್ಲ. ನಮ್ಮ ಕೆಲಸ ಅಷ್ಟೇ. ನಮಗೆ ಗೌರ್ಮೆಂಟು ಅದೇ ಕೆಲಸ ಮಾಡಿಸ್ತಾ ಇದ್ದಾರೆ, ನಾವು ಅದೇ ಮಾಡ್ತಾ ಇದ್ದೀವಿ. ಹೆಂಗಿದೀವಿ ಅಂದ್ರೆ ಹಿಂಗೆ ಇದ್ದೀವಿ ನಾವು, ನಿಮ್ ಬಿಟ್ಟರೆ ಇನ್ನು ಜಗತ್ತಿನಲ್ಲಿ ಇನ್ನೇನು ಕಾಣಲ್ಲ. ಸರ್ ನನಗೂ ಕಾಮಿಡಿ ಡೈಲಾಗ್ಸ್ ಬರೆಯೋಕ್ಕೆ ಬರುತ್ತೆ, ನಾನು ಕಾಮಿಡಿ ಜೋಕ್ ಮಾಡೋಕ್ಕೆ ಬರುತ್ತೆ. ನೋಡ್ರಿ, ನಿಮ್ಮನ್ನೇ ಎಷ್ಟೊತ್ತು ಸರಿ ನಗ್ಸಿದ್ದೀನಿ. ಕಾಮಿಡಿದೇ ಒಂದು ವಿಡಿಯೋ ಮಾಡ್ಬೋದಲ್ಲ ನಾವು, ಮಾಡಲ್ಲ. Because ನನ್ನ ಫೋಕಸ್ ಹಿಂಗಿದೆ, ಡೈವರ್ಟ್ ಮಾಡಬಾರ್ದು. ಪಿ ಸಿ ಎಕ್ಸಾಮ್ ಕೂತಿದ್ದೀರಿ ಅಂದರೆ ಪಿ ಸಿ ಎಕ್ಸಾಮ್ ಬಿಟ್ಟು ಇನ್ನೇನೇನೇನು ಬೇಡ. That is called bull shot focus ಅಂತ ಕರಿತೀವಿ. ಅದು ಮಾಡಿದ್ರಿ ಅಂದರೆ ಆಲ್ಮೋಸ್ಟ್ ಸರಿ ಮಾಡ್ತೀನಿ ನಡೆಯಲ್ಲ, ಎಕ್ಸಾಕ್ಟ್ಲಿ ಶೂಟ್ ಮಾಡ್ಬೇಕು ನೀವು. ಹೆಂಗೆ ಪರ್ಫೆಕ್ಟ್ ಇರಬೇಕು ಅಂದರೆ, ಸೈನ್ಸ್ ಪ್ರಶ್ನೆ ಎನ್ ಎ ಸಿ ಎಲ್ ಕೇಳಿದ್ರೆ ಅದು ಯಾವುದು ಎಕ್ಸಾಕ್ಟಾಗಿ ಹೇಳ್ಬೇಕು. ಸೆಕೆಂಡ್ ಥಾಟ್ ಇಲ್ಲ, ಇದು ಇರಬಹುದಾ ಗಿರಬಹುದಾ ಇಲ್ಲ. ಅಲ್ಲೊಂದು ಹಸುವಿನ ತಳಿ ಹಾಕಿದ್ದಾರೆ, ತಿರುಗಿ ನೋಡ್ರಿ ಒಂದ್ಸರಿ ಅಲ್ಲಿ ಮೇಲ್ಗಡೆ, ಅದು ದೇಶಿ ತಳಿನ ವಿದೇಶಿ ತಳಿನ? ಓಕೆ, ನೀವು ನಂಬ್ತೀರೋ ಬಿಡ್ತೀರೋ, ಕೆ ಎಸ್ ಅಲ್ಲಿ ಅದೊಂದು ಸಿಲೆಬಸ್ ಅದು. ಅದಕ್ಕೆ ಹತ್ತು ಮಾರ್ಕ್ಸ್ ಪ್ರಶ್ನೆ ಕೇಳ್ತಾರೆ ಕೆ ಎಸ್ ಅಲ್ಲಿ, ಕರ್ ಭಾರತದ ದೇಶಿ ತಳಿಗೂ ವಿದೇಶಿ ತಳಿಗೂ ವ್ಯತ್ಯಾಸ ತಿಳಿಸ್ರಿ ಅಂತ. ಅವಾಗ ನೀವು ದೇಶಿ ತಳಿಗಳು ಬರವನ್ನು ಸಹಿಸ್ಕೊಳ್ತವೆ, ಅಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಬಿಸಿಲು, ನೀರು ಕಡಿಮೆ, ಫುಡ್ ಕಡಿಮೆ ಕೊಟ್ಟರು ಬದುಕ್ಬಿಡ್ತವೆ. ವಿದೇಶಿ ತಳಿಗಳು ಬರವನ್ನು ಸಹಿಸ್ಕೊಳ್ಳಲ್ಲ, ಡ್ರಾಟ್ ಟಾಲರೆನ್ಸ್ ಇರಲ್ಲ.
ಬಟ್ ದೇಶಿ ತಳಿಗಳು ಕಡಿಮೆ ಹಾಲು ಕೊಡುತ್ತವೆ, ವಿದೇಶಿ ತಳಿಗಳು ಹೆಚ್ಚು ಹಾಲು ಕೊಡುತ್ತವೆ. ದೇಶಿ ತಳಿಗಳು ಉಳುಮೆನೂ ಮಾಡುತ್ತವೆ. ನೋಡ್ರಿ, ಬೇಸಾಯ ಮಾಡುವಂಥ ಎತ್ತುಗಳೆಲ್ಲ ದೇಶಿ ತಳಿಗಳು, ವಿದೇಶಿ ತಳಿಗಳು ಉಳುಮೆ ಮಾಡಕ್ ಬರಲ್ಲ. ಹಿಂಗೆ ಅದು ಏನು ಕಲಿತಿದ್ದೀರಿ ಫೋಕಸ್ ಇಟ್ಟು ಕಲಿತಾ ಇರಬೇಕು. ನೀವು ಆಲ್ಮೋಸ್ಟ್ ರೈಟ್ ಮಾಡೋಂಗಿಲ್ಲ, ಎಕ್ಸಾಕ್ಟ್ಲಿ ರೈಟೇ ಮಾಡಬೇಕು.